ಇದ್ರ ರೇಟ್ ಎಷ್ಟು ಕೇಳ್ಬಿಟ್ರೆ ನೀನು ಹೌದಾ ಇಷ್ಟ ಅಮ್ಮ, ಇಷ್ಟು ಕಮ್ಮಿ ರೇಟ್ ಇದೆಯಾ ಅಂತ ಹೇಳ್ಬಿಡ್ತೀಯ.
ಹ್ಞೂ. ಓಕೆ.
ಖುಷಿ ಪಟ್ಬಿಡ್ತೀಯ ನೀನು.
ಎಷ್ಟು ಪ್ರೈಸು?
ಇದ್ರ ಪ್ರೈಸಿಗೂ ಹಾಕೋಬಹುದು, ಮತ್ತೆ ಎಷ್ಟೊಂದು ಸ್ಟೈಲಿಶ್ ಆಗಿ ಹಾಕೋಬಹುದು ವೇಲ್ನ ಗೊತ್ತಾ. ಈಗೂ ಕೂಡ ಹಾಕೋಬಹುದು ಬಿಸಿಲಲ್ಲಿ ಎಲ್ಲ ಹೊರಗಡೆ ಹೋಗಿದ್ರೆ.
<laughs>
ಮತ್ತೆ ಧೂಳ್ ಬೀಳತ್ತೆ ಅಂದ್ರೆ ಈಗೂ ಕೂಡ ಹಾಕೋಬಹುದು.
ಓ.
ಮತ್ತೆ ಇನ್ನೊಂದು ಪ್ಯಾಟ್ರನ್ ಏನು ಅಂತಂದ್ರೆ ಈಗೂ ಕೂಡ ಹಾಕೋಬಹುದು ಈ ತರ. ಇನ್ನು ಗೈಸ್, ಹಲೋ, ಹೇಗಿದ್ದೀರಾ? Good morning, welcome back my YouTube channel. ಇವತ್ತು ನಾನು ಮೀಶೋ ಶಾಪಿಂಗ್ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮೀಶೋ ಶಾಪಿಂಗ್
ಅಮ್ಮ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ಫುಲ್ ಖುಷಿಯಾಗಿದ್ದೀನಿ, ಡ್ರೆಸ್ಸಸ್ ತರಿಸ್ಕೊಂಡಿದ್ದೀನಿ ಅಂತ.
ಓಕೆ, ಇದು ಡ್ರೆಸ್ಸಸ್ಸಾ?
ಡ್ರೆಸ್ಸಸ್ ಇದು. ಇದ್ರ ರೇಟ್ ಎಷ್ಟು ಕೇಳ್ಬಿಟ್ರೆ ನೀನು ಹೌದಾ ಇಷ್ಟ ಅಮ್ಮ, ಇಷ್ಟು ಕಮ್ಮಿ ರೇಟ್ ಇದೆಯಾ ಅಂತ ಹೇಳ್ಬಿಡ್ತೀಯ.
ಹ್ಞೂ. ಓಕೆ.
ಖುಷಿ ಪಟ್ಬಿಡ್ತೀಯ ನೀನು.
ಎಷ್ಟು ಪ್ರೈಸು?
ಇದ್ರ ಪ್ರೈಸ್ ಬಂದು
ಫಸ್ಟ್ ಡ್ರೆಸ್ ತೋರಿಸ್ಬಿಡಿ ನೋಡೋಣ.
ಫಸ್ಟ್ ಡ್ರೆಸ್ ತೋರಿಸ್ತೀನಿ ನಿನ್ಗೆ.
ಹ್ಞೂ.
ನೋಡು ಎಷ್ಟು ಚೆನ್ನಾಗಿದೆ ಅಲ್ಲ.
ಸೂಪರ್ ಆಗಿದೆ.
ಟಾಪ್ ಇದು ಕುರ್ತಾ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ನಂಗೆ ಬ್ಲಾಕ್ ಅಂದ್ರೆ ಫೇವ್ರೇಟ್ ಅಂತ ನಿನ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಸಖತ್ತಾಗಿದೆ. ಇಷ್ಟೊಂದು ಚೀಪ್ ರೇಟ್ಗೆ ಎಲ್ಲೂ ಕೊಡಲ್ಲ.
ಹ್ಞೂ
ನನ್ಗಂತೂ ಸಖತ್ ಇಷ್ಟ ಆಗ್ಬಿಡ್ತು ಓಪನ್ ಮಾಡಿದ ತಕ್ಷಣ.
ಹ್ಞೂ.
ಏನಂತಂದ್ರೆ ಇದು ನೋಡು, ಸಿಫಾನ್ ತರ ಇದೆ, ಲೈಟ್ ವೇಟ್ ಇದೆ, ಅಷ್ಟು ಇದು ಸಾಫ್ಟ್ನೆಸ್ ಇದೆ.
ಸಾಫ್ಟ್ನೆಸ್ ಇದೆ.
ಏನಂತಂದ್ರೆ ನನಗೆ ತೂಕ ಇರಬಾರ್ದು, ಯಾವುದೇ ಟಾಪ್ ಹಾಕೊಂಡ್ರು ಸಣ್ಣ ಕಾಣಿಸ್ಬೇಕು.
ಹ್ಞೂ
ಅದಕ್ಕೋಸ್ಕರ ನಾನು ಈ ಸೆಲೆಕ್ಟ್ ಮಾಡಿದೆ.
ಹ್ಞೂ
ನಾನು ಮೀಶೋದಲ್ಲೇ ಏನಕ್ಕೆ ಮೊದ್ಲಿಂದನೂ ತರಿಸ್ತಾ ಇದ್ದೆ, ಇವಾಗ ಒಂದ್ಸಲ ನೋಡೋಣ ಕಮ್ಮಿ ರೇಟ್ ಇದೆ ಅಂತ ತರಿಸ್ದೆ.
ಹ್ಞೂ.
ಜಸ್ಟ್ ಇದಕ್ಕೆ 350 ಅಷ್ಟೇನೆ.
ನೋಡಿ ಎಷ್ಟು ಸಖತ್ತಾಗಿ.
ಯಾರು ಕೊಡ್ತಾರೆ 350ಗೆ? ಆಫರ್ ಇತ್ತು, ಈಗಲೂ ನಡೀತಾ ಇದೆ.
ಹ್ಞೂ
ಮೀಶೋ ಕಲೆಕ್ಷನ್ ಎಲ್ಲ ತುಂಬಾನೇ ಇದೆ, ನಾನು ನೋಡಿದೆ, ಅದಕ್ಕೆ ನಂಗೆ ಸೆಲೆಕ್ಟ್ ಮಾಡ್ಕೊಂಡೆ.
ಹ್ಞೂ ಹ್ಞೂ.
ಇದು ವೇಲ್ ಕೂಡ ಯಾರು ಕೊಡ್ತಾರೆ 350ಗೆ?
ವೇಲ್ ಚೆನ್ನಾಗಿದೆ.
ನಂದು ಒಂದೊಂದು ಡ್ರೆಸ್ ತಗೋತೀನಲ್ವಾ, ಅದೆಷ್ಟಂತ ಹೇಳಿದ್ರೆ 2000 3000 ಇರುತ್ತೆ.
ಹ್ಞೂ ಹ್ಞೂ
350ಗೆಲ್ಲ ಡೈಲಿ ವೇರು, ದೇವಸ್ಥಾನಕ್ಕೆ ಫಂಕ್ಷನ್ಸ್ಗೂ ಹಾಕೋಬೋದು, ಏನ್ ತೊಂದರೆ ಇಲ್ಲ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಂತೂ ತುಂಬಾನೇ ಇಷ್ಟ ಆಗ್ಬಿಡ್ತು. ಇನ್ನೂ ಕೂಡ ಆರ್ಡರ್ ಮಾಡಿದ್ದೀನಿ, ಇನ್ನು ಬರ್ಬೇಕು.
ಹ್ಞೂ
ಇನ್ನು ನಿಮ್ಗೂ 2 ಆರ್ಡರ್ ಮಾಡಿದ್ದೀನಿ, ಮತ್ತೆ ನನ್ಗೂ 2 ಆರ್ಡರ್ ಮಾಡಿದ್ದೀನಿ.
ಹ್ಞೂ.
ಒಟ್ಟಿಗೆ 5 ಆಯ್ತು. ನಾನು ಒಟ್ಟಿಗೆ ತೋರಿಸ್ಲಿಲ್ಲ, ಯಾಕಂದ್ರೆ ಬಂದ ತಕ್ಷಣ ನೋಡೋಣ ಅದ್ ಹೇಗಿದೆ ಅಂತಂದ್ಬಿಟ್ಟು ಓಪನ್ ಮಾಡಿದೆ. ತುಂಬಾನೇ ಲೈಟ್ ವೇಟ್ ಇದೆ. ಇವಾಗ ನಾನು ಇದನ್ನ ಹಾಕೊಂಡ್ ಬಂದು ತೋರಿಸ್ಬಿಡ್ಲಾ ನಿನ್ಗೆ?
ಓಕೆ.
ನಾನು
Wow, just wow,
just looking like wow wow,
ಸಖತ್ತಾಗಿದೆಯಾ ನೋಡು.
super ಆಗಿದೆ.
ಮೀಶೋ ಶಾಪಿಂಗ್ ಇದು. ಅಲ್ಲಿ ಕಲೆಕ್ಷನ್ ಕೂಡ ತುಂಬಾ ಇದೆ. ಇದರಲ್ಲಿ ಕಲರ್ ತುಂಬಾನೇ ಇದೆ.
ಹ್ಞೂ
ನನಗೆ ಬ್ಲಾಕ್ ಬೇಕು ಅಂತ ಅಂದ್ಬಿಟ್ಟು ನಾನು ಈ ತರ ತಗೊಂಡೆ.
ಹ್ಞೂ
ಲೈಟ್ ವೆಯ್ಟ್ ಆಗು ಕೂಡ ಇದೆ. ಎಷ್ಟು ಚೆನ್ನಾಗಿದೆ. ವಾವ್,
ನಮ್ಮಮ್ಮ ಸಕ್ಕತ್ತಾಗಿ ಕಾಣಿಸ್ತಿದ್ದಾರೆ.
ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಹ್ಞೂ ಚಿಂದಿ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ನೋಡಿ ಗೈಸ್, ನೀವು ಕೂಡ ಇದನ್ನ ಕಮ್ಮಿ ಅಮೌಂಟ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.
ಜಸ್ಟ್ 350.
350 ಓನ್ಲಿ. ಅವತ್ತು ಆಫರ್ ಇತ್ತು 350 ಫುಲ್ಲು.
ಹ್ಞೂ
ಈಗಲೂ ಆಫರ್ಸ್ ಇದೆ ಅನ್ಸುತ್ತೆ, ಗೊತ್ತಿಲ್ಲ. ನಾನಿನ್ನೂ ಸುಮಾರು ಬುಕ್ಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ದಾವ್ ಶಾಪಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮ್ಗೆ ಯಾವ್ದ್ಯಾವ್ದು ಬೇಕು. ಸುಮಾರು ಕುರ್ತಾಸ್ ಎಲ್ಲ ಬಿಟ್ಟಿದ್ದಾರೆ ಇವಾಗ, ಚೆನ್ನಾಗಿದೆ ಕಲರ್ಸ್ ಎಲ್ಲ. ಇದೊಂದೇ ಥರ ಪ್ಯಾಟ್ರನ್ ಅಲ್ಲ, ಬೇರೆ ಬೇರೆ ಥರ ಪ್ಯಾಟ್ರನ್ನು ಕೂಡ ಇದೆ.
ಹ್ಞೂ
ನಾನು ಇನ್ನೊಂದ್ಸಲ ಶಾಪಿಂಗ್ ಮಾಡ್ತೀನಿ.
ನಮ್ಮ ಅಮ್ಮಂಗೆ ಬ್ಲ್ಯಾಕ್ ಕಲರ್ ಅಂದರೆ ತುಂಬ ಇಷ್ಟ.
ತುಂಬ ಇಷ್ಟ ನನಗೆ ಬ್ಲ್ಯಾಕ್ ಅಂತಂದರೆ ತುಂಬ ಇಷ್ಟಪಡ್ತೀನಿ. ಅದು ಎಲ್ಲರಿಗೂ ಕೂಡ ಗೊತ್ತು, ಮನೆಯವ್ರಿಗೆಲ್ಲ ಅಮ್ಮನಿಗೆ ಬ್ಲ್ಯಾಕ್ ಇಷ್ಟ, ಬ್ಲೂ ಇಷ್ಟ ಅಂತ ಗೊತ್ತು.
ಹ್ಞೂ
ಆದರೆ ನನಗೆ ಅದು ಲೈಟ್ ವೆಯ್ಟ್ ಇದ್ಬಿಟ್ರಂತೂ ತುಂಬಾನೇ ಇಷ್ಟಪಟ್ಬಿಟ್ಟು ನಾನು ತಗೋಬಿಡ್ತೀನಿ ಎಲ್ಲ ಕಡೆ ಹೋದಾಗೆಲ್ಲ. ಹೇಗಿದೆ?
ಸೂಪರ್ ಡೂಪರ್ ಚಿಂದಿ ಸೂಪರ್.
ಹೌದಾ? ಹೌದಾ? ನಿಂಗೂ ಬೇಕಾ ಈ ಥರದ್ದು?
ನಂಗೆ ಈ ಥರದ್ದು ಬೇಕು.
ಹೌದಾ? ಆಯ್ತು, ತರ್ಸೋಣ ನಿನ್ಗೂ ಕೂಡ ಮೀಶೋ ಶಾಪಿಂಗ್ ಅಂತ. ಆಯ್ತಾ? ಆಮೇಲೆ ಇದು ಒಂದ್ ಪಿನ್ ಕೂಡ ಹೀಗೆ ಹಾಕೋಬಹುದು.
ಚೆನ್ನಾಗಿದೆ.
ಬಿಸಿಲ್ಗೆಲ್ಲ ಹೋದ್ರೆ ಈ ತರ ಪಿನ್ ಕೂಡ ಈಗ ಹಾಕೋಬಹುದು. ಇಲ್ಲ ನಾವ್ ಇಲ್ಲಿ ಬೇರೆ ಕಡೆ ಹೋಗ್ತೀವಿ ಅಂತಂದ್ರೆ ಹಳ್ಳಿಗೆಲ್ಲ ಹೋಗ್ತೀವಿ, ಈಗೂ ಹಾಕೋಬಹುದು.
ಯಾಕೆ ಬೇಕಾದರೂ.
ಮತ್ತೆ ಎಷ್ಟೊಂದು ಸ್ಟೈಲಿಶ್ ಆಗಿ ಹಾಕೋಬಹುದು ವೇಲ್ನ, ಗೊತ್ತಾ? ಈಗೂ ಕೂಡ ಹಾಕೋಬಹುದು ಬಿಸಿಲಲ್ಲಿ ಎಲ್ಲ ಹೊರಗಡೆ ಹೋಗಿದ್ರೆ. ಮತ್ತೆ ಧೂಳ್ ಬೀಳತ್ತೆ ಅಂದ್ರೆ ಈಗೂ ಕೂಡ ಹಾಕೋಬಹುದು.
ಓ,
ಮತ್ತೆ ಇನ್ನೊಂದು ಪ್ಯಾಟ್ರನ್ ಏನು ಅಂತಂತಂದ್ರೆ ಈಗೂ ಕೂಡ ಹಾಕೋಬಹುದು ಈ ತರ. ಇನ್ನೊಂದು ಏನು ಅಂದ್ರೆ ಲೈಟ್ ವೆಯ್ಟ್ ಇರೋದನ್ನ ತೋರಿಸ್ತಾ ಇದ್ದೀನಿ, ಈಗೂ ಕೂಡ ಹಾಕೋಬಹುದು.
ನಮ್ಮಮ್ಮನ ಥರ ಕಾಣಿಸಲ್ಲ, ಆಮೇಲೆ ಅಕ್ಕನ ಥರ ಕಾಣಿಸ್ಬಿಡ್ತೀರ ಅಷ್ಟೆ.
ಹೌದಾ? ಅಮ್ಮನೇ, ಅಮ್ಮ ಅಮ್ಮನೇ ತಾನೆ. ನನ್ಗೆ ಯಾವುದು ಇಷ್ಟಪಡ್ತೀನಿ ಅಂದ್ರೆ ಇದು ಉದ್ದ ಬಿಟ್ಕೊಂಡು ಈ ತರ ಹಾಕೋತೀನಿ.
ಓಕೆ,
ನನ್ಗಂತೂ ತುಂಬಾನೇ ಇಷ್ಟ ಆಗ್ಬಿಡ್ತು. ಮೀಶೋದಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ.
ನೀವು ಕೂಡ ಪರ್ಚೇಸ್ ಮಾಡಿ ಗಾಯ್ಸ್.
ನೀವು ಕೂಡ ಪರ್ಚೇಸ್ ಮಾಡಿ ಗೈಸ್, ಕಮ್ಮಿ ಅಮೌಂಟಲ್ಲಿ. ನಾನೇನು ಇದನ್ನ ಅವ್ರಿಗೆ ಇದು ಮಾಡ್ತಾ ಇಲ್ಲ, ತಗೊಳ್ಳಿ ತಗೊಳ್ಳಿ ಅಂತ ಏನು ಹೇಳ್ತಾ ಇಲ್ಲ. ನೀವು ಕೂಡ ಕಮ್ಮಿ ಅಮೌಂಟಲ್ಲಿ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ, ಲೈಟ್ ವೇಟ್ ಆಗಿದೆ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ಕಲರು ಚೆನ್ನಾಗಿದೆ.
ಆಮೇಲೆ ಸೈಜಸ್ಸು ಕರೆಕ್ಟ್, ಯಾವುದು ನಾನು ಹಾಕಿದ್ದೆ ಅದೇ ಸೈಜಸ್ ಕೊಟ್ಟಿದ್ದಾರೆ. ತುಂಬಾನೇ ಕಂಫರ್ಟಬಲ್ ಆಗಿದೆ, ಸಖತ್ತಾಗೂ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ದಲ್ಲ.
ಹ್ಞೂ ನೆಕ್ಸ್ಟ್ಗೆ ಹೋಗೋಣ.
ನೆಕ್ಸ್ಟ್ ಹೋಗೋಣ. ಕಮ್ಮಿ ಅಮೌಂಟಲ್ಲಿ ಯಾಕೆ ಬಿಡಬೇಕು? ನೀವು ಇದೇ ಥರ ಶಾಪಿಂಗ್ ಮಾಡ್ಕೊಳ್ಳಿ. ಕಮ್ಮಿ ಅಮೌಂಟಲ್ಲಿ ನಮ್ಗೆ ತಾನೇ ಬೇಕಾಗಿರೋದು. ಏನಂದ್ರೆ ಜಾಸ್ತಿ ನಾವು ಕೊಡ್ಲಿಕ್ಕಾಗಲ್ಲ ಅಲ್ವಾ? ಅದಕ್ಕೆ ಕಮ್ಮಿ ಅಮೌಂಟ್ ನಿಮಗೆ ಬೇಕಾಗಿರುತ್ತೆ, ನಮಗೂ ಬೇಕಾಗಿರುತ್ತೆ, ಎಲ್ಲರಿಗೂ ಕೂಡ ಬೇಕಾಗಿರುತ್ತೆ. ನೀವು ಹೋಗ್ಬಿಟ್ಟು ಮೀಶೋದಲ್ಲಿ ಶಾಪಿಂಗ್ ಮಾಡಿ, ಓಕೆ?
ಮಿಸ್ ಮಾಡದೆ ಶಾಪಿಂಗ್ ಮಾಡಿ ಮೀಶೋ.
ಗೈಸ್, ಮೀಶೋದಲ್ಲಿ ತುಂಬಾ ಆಫರ್ಗಳು ಬಿಟ್ಟಿದ್ದಾರೆ.
Okay, bye bye.
ಡ್ರೆಸ್ಸಸ್ಸು ಎಲ್ಲ ಥರದ್ದು ಕ್ಲಾತಲ್ಲೂ ಆಫರ್ಸ್ ಬಿಟ್ಟಿದ್ದಾರೆ. ನೀವು ಕೂಡ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Tacando caralho, tacando caralho, caralho, caralho.